ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನೀವು ಹೀಗೆ ಮಾಡೋದ್ರಿಂದ ಇದು ನಮಗೆ ಒಂದು ಸಪೋರ್ಟ್ ಇರುತ್ತೆ, ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವಿಡಿಯೋಸನ್ನು ಕನ್ನಡದಲ್ಲಿ ಪ್ರಸ್ತುತಪಡಿಸಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಶೀಘ್ರ ಸ್ಖಲನಕ್ಕೆ ಕೆಲವೊಂದು ಹೋಮ್ ರೆಮಿಡೀಸ್ ಏನು ಮಾಡ್ಬೋದು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಬಹಳಷ್ಟು ಸಲ ಈ ಡೌಟ್ಸ್ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಸಬ್ಸ್ಕ್ರೈಬರ್ಸ್ ಇರ್ಬೋದು, ಫೋನ್ ಮಾಡಿ ಕೇಳ್ತಾರೆ, ನನಗೆ ಈ ಶೀಘ್ರ ಸ್ಖಲನದ ಪ್ರಾಬ್ಲಮ್ ಇದೆ, ಸೊ ಮನೆಯಲ್ಲೇ ನಾವೇನಾದರೂ ಮನೆ ಮದ್ದುಗಳನ್ನು ಮಾಡಬಹುದಾ ಅಂತ ಅವರ ಡೌಟ್ಸ್ ಇರ್ತವೆ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನನಗನ್ಸತ್ತೆ, ಶೀಘ್ರ ಸ್ಖಲನ ಅಂದರೆ ಏನು ಅಂತ ಬಹಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಈ ಬಾಯ್ಸ್ ತಮ್ಮ ಪಾರ್ಟ್ನರನ್ನು ಮೀಟ್ ಆಗ್ಲಿಕ್ಕೆ ಹೋಗ್ತಾರೆ, ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಅವ್ರು ಮೀಟ್ ಆಗ್ತಾರೆ. ಸೊ ಅವರು ಅಷ್ಟು ಎಕ್ಸೈಟೆಡ್ ಆಗಿರ್ತಾರೆ. ಸೊ ಅವರಿಗೆ ವಿತಿನ್ ಒನ್ ಮಿನಿಟ್ ಒಳಗಡೆನೆ ಶೀಘ್ರ ಸ್ಖಲನ ಆಗೋಗತ್ತೆ ಅಥವಾ ಸ್ಪರ್ಮ್ ಹೊರಗೆ ಬಂದ್ಬಿಡತ್ತೆ. ಇದನ್ನು ಅವರು ಶೀಘ್ರ ಸ್ಖಲನ ಅಂತ ಲೇಬಲ್ ಮಾಡ್ಕೊಂಡ್ಬಿಡ್ತಾರೆ. ಅಥವಾ ಕೆಲವೊಮ್ಮೆ ಏನಾಗತ್ತೆ, ಫಸ್ಟ್ ಸಲ ಅವರಿಗೆ ಸರಿಯಾದ ಟೈಮಲ್ಲಿ ಆಗ್ತಾ ಇರುತ್ತೆ, ಬಟ್ ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ಜಸ್ಟ್ ಒಂದ್ಸಲ ಔಟ್ ಆಗಿಬಿಡುತ್ತೆ, ಅದನ್ನು ಅವರು ಶೀಘ್ರ ಸ್ಖಲನ ಅಂದ್ಕೊಳ್ತಾರೆ. ಸೊ ಶೀಘ್ರ ಸ್ಖಲನ ಅಥವಾ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂದರೆ ಪ್ರತಿ ಸಲ ಎವ್ರಿ ಟೈಮ್ ನೀವು ಸಂಬಂಧ ಮಾಡ್ತಾ ಇದ್ದೀರಾ ಆ್ಯಂಡ್ ವಿತಿನ್ ಒನ್ ನಿಮಿಷದ ಒಳಗಡೆ ನಿಮಗೆ ನಿಮ್ಮ ವೀರ್ಯ ಹೊರಗೆ ಬರ್ತಾ ಇದೆ, ಅದನ್ನ ನಾವು ಶೀಘ್ರ ಸ್ಖಲನ ಅಂತ ಇರ್ತೇವೆ. ಯಾವಾಗಲೂ ಒಂದ್ಸಲ ನಿಮಗೆ ವಿತಿನ್ ಒಂದ್ ನಿಮಿಷದ ಒಳಗಡೆ ಔಟ್ ಆಗ್ಬಿಡ್ತು, ನೀವು ತ್ರೀ ಫೋರ್ ಮಂತ್ಸ್ ಆದ್ಮೇಲೆ ನಿಮ್ಮ ಪಾರ್ಟ್ನರ್ ಜೊತೆ ಹೋಗಿದ್ರಿ ಆವಾಗಾಯ್ತು. ಈ ಸಲ ಎವ್ರಿ ಟೈಮ್ ನೀವು ಈ ಸಂಬಂಧ ಮಾಡ್ತಾ ಇದ್ದೀರಾ ಆ್ಯಂಡ್ ಫ್ರೀಕ್ವೆಂಟ್ಲಿ ನೀವು ಮಾಡ್ತಾ ಇದ್ದಾಗಲೇ ಈ ಅಬ್ಸರ್ವ್ ಮಾಡ್ತೀರಾ ದಟ್ ನಿಮಗೆ ವಿತಿನ್ ಒನ್ ಮಿನಿಟ್ ಔಟ್ ಆಗ್ತಾ ಇದೆ, ಅದನ್ನ ನಾವು ಶೀಘ್ರ ಸ್ಖಲನ ಅಂತ ಇರ್ತೇವೆ. ಆ್ಯಂಡ್ ಹೀಗಾಗಿರೋದ್ರಿಂದ ಆ ಮೇಲ್ ಪಾರ್ಟ್ನರಿಗೆ ಮತ್ತು ಆ ಹೆಣ್ಮಗಳಿಗೆ ಇಬ್ಬರಲ್ಲೂ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಇದನ್ನ ನಾವು ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಬಹಳಷ್ಟು ಜನರಿಗೆ ತಮಗೆ ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಇದೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ, ಬಟ್ ಆಕ್ಚುಯಲ್ ಡೆಫಿನೇಷನ್ ಅಂದ್ರೆ ಇದು. ಸೊ ಈ ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಏನಿದೆ ಇದು ಒಂದು ರೋಗವಲ್ಲ, ಅಂಡರ್ಲೈಯಿಂಗ್ ಡಿಸೀಸಿನ ಒಂದು ಸಿಂಪ್ಟಮ್ ಇರಬಹುದು ಇದು. ಆ್ಯಂಡ್ ಬಹಳಷ್ಟು ಕಾರಣದಿಂದ ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಆಗ್ತಾ ಇರ್ಬೋದು. ಕೆಲವೊಂದು ಫಿಸಿಕಲ್ ಕಾಸಸ್ ಆ್ಯಂಡ್ ಕೆಲವೊಂದು ಸೈಕಲಾಜಿಕಲ್ ಕಾಸಸ್. ಫಿಸಿಕಲ್ ಕಾಸಸ್ ಅಂದರೆ ಸಪೋಸ್ ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಟೆಸ್ಟೋಸ್ಟಿರಾನ್ ಪ್ರಾಬ್ಲಮ್ ಇದೆ, ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಅನ್ಕಂಟ್ರೋಲ್ಡ್ ಶುಗರ್ ಇದೆ, ಬಿ ಪಿ ಇದೆ, ನಿಮ್ಮ ಈ ಸ್ನಾಯುಗಳು ಅಥವಾ ಮಸಲ್ಸ್ ಏನಿದಾವೆ ಈ ಪೆಲ್ವಿಕ್ ಮಸಲ್ಸ್ ತುಂಬ ವೀಕ್ ಆಗಿಬಿಟ್ಟಿರ್ತವೆ, ಅಥವಾ ನಿಮಗೆ ಹೈಪರ್ ಸೆನ್ಸಿಟಿವ್ ಗ್ಲ್ಯಾನ್ಸ್ ಇದೆ, ಇವೆಲ್ಲದರಿಂದ ನಿಮಗೆ ಶೀಘ್ರ ಸ್ಖಲನ ಆಗ್ತಾ ಇರಬಹುದು. ಸೈಕಾಲಜಿಕಲ್ ಕಾಸಸ್ ಅಂದರೆ ಅದು ಇನ್ನೊಂದು ಇಂಪಾರ್ಟೆಂಟ್ ಕಾಸ್ ಈ ಶೀಘ್ರ ಸ್ಖಲನ ಆಗಲಿಕ್ಕೆ. ಆಂಗ್ಸೈಟಿ, ಒಂಥರ ಆತಂಕ, ನಾನು ಮಾಡ್ಬೋದೋ ಇಲ್ವೋ, ನನ್ನ ಪಾರ್ಟ್ನರಿಗೆ ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತೋ ಇಲ್ವೋ, ನನಗೆ ತುಂಬ ಆ್ಯಂಗ್ಸೈಟಿ ಆಗ್ತಾ ಇದೆ, ಡಿಪ್ರೆಷನ್ ಆಗ್ತಾ ಇದೆ, ಇವೆಲ್ಲದರಿಂದ ಆ ವ್ಯಕ್ತಿಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಆವಾಗಲೂ ಸಹ ಶೀಘ್ರ ಸ್ಖಲನ ಆಗ್ತಾ ಇರ್ಬೋದು. ಸೊ ಇವೆಲ್ಲ ಕಾರಣದಿಂದ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಆಗಬಹುದು. ಸೊ ಈಗ ನಮಗೆ ಕೆಲವೊಂದು ಟಿಪ್ಸ್ ಹೇಳಿ, ನಮಗೆ ಯಾವುದು ಗುಳಿಗೆ ಅದು ತಗೊಳ್ಲಿಕ್ಕೆ ಮನಸ್ಸಿಲ್ಲ, ಸೊ ಜಸ್ಟ್ ನಮಗೆ ಕೆಲವೊಂದು HOME REMEDIES ಹೇಳಿ, ಸ್ವಲ್ಪ ಟಿಪ್ಸ್ ಹೇಳಿ, ಸೊ that ಈ ಪ್ರಾಬ್ಲಮಿಂದ ನಾವು ಹೊರಗೆ ಬರಬೇಕು. ಫಸ್ಟ್ ಆಫ್ ಆಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಸಪೋಸ್ ನಿಮಗೆ ಥೈರಾಯ್ಡ್ ಇಶ್ಯೂ ಇಂದ ಏನಾದರೂ ಈ ಥರ ಶೀಘ್ರ ಸ್ಖಲನ ಆಗ್ತಾ ಇದೆ ಅಂದಾಗ ನೀವು ಥೈರಾಯ್ಡನ್ನು ಟ್ರೀಟ್ ಮಾಡದೆ ನಾನು ಜೀರಿಗೆ ನೀರನ್ನು ಕುಡಿತೇನೆ, ಮನೆಯಲ್ಲಿ ಇದನ್ನು ರುಬ್ಕೊಂಡು ತಿಂತೇನೆ, ಇವನ್ನೆಲ್ಲ ಮಾಡಿದರೆ ಈ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಬೇಸಿಕಲಿ ನೀವು ನಿಮ್ಮ ಪ್ರಾಬ್ಲಮ್ ಯಾಕೆ ಹೀಗಾಗ್ತಾ ಇದೆ ಅದನ್ನು ನೀವು ಅಡ್ರೆಸ್ ಮಾಡಬೇಕು. ಅದರ ಜೊತೆ ಕೆಲವೊಂದು ಥಿಂಗ್ಸ್ ಇರ್ತವೆ, ಯಾವುದು ನಿಮಗೆ ಸಪೋರ್ಟ್ ಮಾಡ್ಬೋದು, ಸಪ್ಲಿಮೆಂಟ್ ಮಾಡ್ಬೋದು ನಿಮ್ಮ ಶೀಘ್ರ ಸ್ಖಲನವನ್ನು ಕಡಿಮೆ ಮಾಡಲಿಕ್ಕೆ. ನೀವು ಅನ್ಕಂಟ್ರೋಲ್ಡ್ ಅಥವಾ ಎಕ್ಸೆಸಿವ್ ಹಸ್ತಮೈಥುನ ಮಾಡ್ತಾ ಇದ್ದೀರಾ, ಇದನ್ನ ಮಾಡ್ತಾ ಮಾಡ್ತಾ ನೀವು ನನಗೆ ನಾನು ಮನೆ ಮದ್ದನ್ನ ಟ್ರೈ ಮಾಡಬೇಕು ಶೀಘ್ರ ಸ್ಖಲನಕ್ಕೆ ಅಂದಾಗ ಶೀಘ್ರ ಸ್ಖಲನ ಹೋಗ್ತಾ ಇರೋದಿಲ್ಲ. ಸೊ ನೆನ್ಪಿಟ್ಕೊಳ್ಳಿ, ಬೇಸಿಕಲಿ ನಮಗೆ ಶೀಘ್ರ ಸ್ಖಲನವನ್ನ ಟ್ರೀಟ್ ಮಾಡಬೇಕಾದ್ರೆ ಯಾವುದರಿಂದ ಈ ಶೀಘ್ರ ಸ್ಖಲನ ಆಗ್ತಾ ಇದೆ ಅದನ್ನ ನಾವು ಟ್ರೀಟ್ ಮಾಡಬೇಕು. ಇವೇನೇ ಮನೆ ಮದ್ದುಗಳು, ಹೋಮ್ ರೆಮಿಡೀಸ್ ಆಗಲಿ, ಇವೆಲ್ಲ ಏನಿರ್ತವೆ ಇವು ಜಸ್ಟ್ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಅಷ್ಟೇ. ನಿಮ್ಮ ಈ ಲೈಂಗಿಕ ಆರೋಗ್ಯವನ್ನ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಅವು ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಅಂಥದ್ರಲ್ಲಿ ಬರುತ್ತೆ ಫಸ್ಟ್ ಫುಡ್. ಸೊ ಏನು ಫುಡ್ ತಿನ್ನಬೇಕು ನಾನು ಈ ಶೀಘ್ರ ಸ್ಖಲನವನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ? ಸೊ ಯಾವುದೇ ಒಂದು ಮ್ಯಾಜಿಕ್ ಫುಡ್ ಇಲ್ಲ ಅಥವಾ ಯಾವುದೇ ಒಂದು ಮ್ಯಾಜಿಕ್ ಫ್ರೂಟ್ ಇಲ್ಲ, ಒಂದು ವೆಜಿಟೇಬಲ್ ಇಲ್ಲ, ಅದನ್ನ ತಿಂದಮೇಲೆ ನಿಮಗೆ ಶೀಘ್ರ ಸ್ಖಲನ ಹೊರಟು ಹೋಗ್ಬಿಡತ್ತೆ ಅಂತ. ನೀವು ಬೇಸಿಕಲಿ ನಿಮ್ಮ ಓವರ್ ಆಲ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಲೈಂಗಿಕ ಆರೋಗ್ಯವೇ ಬೇರೆ, ನಿಮ್ಮ ದೈಹಿಕ ಆರೋಗ್ಯ ಬೇರೆ, ನಿಮ್ಮ ಮಾನಸಿಕ ಆರೋಗ್ಯ ಬೇರೆ ಅಂತ ಇರೋದಿಲ್ಲ. ಒಂದ್ಸಲ ನಾವು ಯಾವಾಗ ಹೆಲ್ತ್ ಅಂತ ಹೇಳ್ತೇವೆ ಅದರಲ್ಲಿ ಫಿಸಿಕಲ್, ಮೆಂಟಲ್, ಸೆಕ್ಷುವಲ್, ಸ್ಪಿರಿಚುವಲ್ ಇವೆಲ್ಲ ಹೆಲ್ತ್ಗಳು ಇನ್ಕ್ಲೂಡ್ ಆಗಿರ್ತವೆ. ಸೊ ಫುಡ್ ಬಹಳ ಇಂಪಾರ್ಟೆಂಟ್ ಇರುತ್ತೆ ನಿಮ್ಮ ಬಾಡಿಯನ್ನು ನರಿಶ್ ಮಾಡಲಿಕ್ಕೆ. ಸೊ ನೀವು ಒಂದು ಸಮತೋಲಿತ ಆಹಾರ, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ಒಳ್ಳೆ ಫ್ಯಾಟ್ಸ್ ಇರಬೇಕು. ಬೇಸಿಕಲಿ ನೀವು ಮನೆಯಲ್ಲಿ ಏನು ಆಹಾರವನ್ನು ತಯಾರು ಮಾಡ್ತೀರಾ ಅದನ್ನು ಹಿತಮಿತವಾಗಿ ಎಲ್ಲವುದನ್ನು ನೀವು ತೆಗೆದುಕೊಳ್ಬಹುದು. ಈಗ ಪ್ರೋಟೀನ್ಸ್ ಅಂತ ಹೇಳಿದಾಗ ಎಗ್ಗಲ್ಲಿ ಒಳ್ಳೆ ಪ್ರೋಟೀನ್ಸ್ ಇರುತ್ತೆ, ನಿಮ್ಮ ಈ ಲೀನ್ ಮೀಟ್ ಚಿಕನ್ನಲ್ಲಿ ಒಳ್ಳೆ ಪ್ರೋಟೀನ್ ಇರುತ್ತೆ. ಆದಷ್ಟು ನೀವು ಈ ಕೆಂಪು ಮಾಂಸ ಇವುಗಳನ್ನು ತಿನ್ನೋದನ್ನು ಸ್ವಲ್ಪ ಲಿಮಿಟ್ ಮಾಡಬೇಕು. ಚಿಕನನ್ನು ಸಹ ನೀವು ಮಾಡ್ರೇಷನಲ್ಲಿ ತಿನ್ಬಹುದು. ಆ್ಯಂಡ್ ಈ ಸೀ ಫುಡ್ ಎಕ್ಸೆಟ್ರಾ, ಈ ಆಯಿಸ್ಟರ್ಸು, ಶೆಲ್ ಫಿಶ್ಶು, ಈ ಚಿಪ್ಪೆಕಲ್ಲು ಎಲ್ಲ ಏನಿರುತ್ತೆ ಅದರಲ್ಲಿ ಕೆಲವೊಂದು trace elements like zinc etcetera ಇರ್ತವೆ. ಇವು ಸಹ ಈ ಸೆಕ್ಷುವಲ್ ಹೆಲ್ತನ್ನು ಇಂಪ್ರೂವ್ ಮಾಡ್ತವೆ. ಸೊ ಇವುಗಳನ್ನು ಸಹ ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬಹುದು.
And thirdly good fats, ಅಂದರೆ ಒಳ್ಳೆಯ ಫ್ಯಾಟ್ಸ್, ಅದು ಈ ಬಾದಾಮಿ ಇರ್ಬೋದು, ಗೋಡಂಬಿ ಇರ್ಬೋದು, ಇವುಗಳನ್ನು ಸಹ ನೀವು ಹಿತಮಿತವಾಗಿ ತಿನ್ಬೋದು. ಫಿಶಸ್ಸಲ್ಲಿ ಒಳ್ಳೆಯ fats, omega three fatty acids ಇರ್ತವೆ, ಅವುಗಳನ್ನು ನೀವು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಸೊ ಬೇಸಿಕಲಿ ಸಿಂಪಲ್ ಆಗಿಡಿ, ಎಷ್ಟು ನೀವು ಬ್ಯಾಲೆನ್ಸ್ಡ್ ಫುಡ್ಡನ್ನು ತಿಂತೀರಾ ಅದು ನಿಮ್ಮ ಓವರ್ ಆಲ್ ಹೆಲ್ತಿಗೆ, ನಿಮ್ಮ ಹಾರ್ಮೋನಲ್ ಹೆಲ್ತಿಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಕೆಲವೊಂದು ಪ್ರೋಬಯೋಟಿಕ್ಸ್, ಈ ಹಾಲು, ಮೊಸರು, ಇವು ಏನು ಮಾಡ್ತವೆ, ಒಳ್ಳೆಯ ಬ್ಯಾಕ್ಟೀರಿಯಾವನ್ನು ನಿಮ್ಮ ಬಾಡಿಯಲ್ಲಿ ಬೆಳಿಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಇದರಿಂದ ನಮ್ಮ ಗಟ್ ಹೆಲ್ತ್, ನಮ್ಮ ಹಾರ್ಮೋನಲ್ ಹೆಲ್ತ್ ಮೇಂಟೈನ್ ಆಗ್ತಾ ಇರುತ್ತೆ. ಆಂಟಿ ಆಕ್ಸಿಡೆಂಟ್ಸ್, ಈ ಬೆಳ್ಳುಳ್ಳಿ ಇರ್ಬೋದು, ಈ ಶುಂಠಿ ಇರ್ಬೋದು, ಇವುಗಳಲ್ಲೆಲ್ಲ ಈ ಆಂಟಿ ಆಕ್ಸಿಡೆಂಟ್ಸ್ ಇರ್ತವೆ, ಯಾವುದು ಈ ಆದಂತಹ ಡ್ಯಾಮೇಜ್ ಸೆಲ್ಸನ್ನು ತೆಗೆಯಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಈ ರೀತಿ ಫುಡ್ಡನ್ನು ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಬೇಕು. ಆದಷ್ಟು ಈ ಜಂಕ್ ಫುಡ್, ಬೇಕರಿಯಲ್ಲಿ ಸಿಗುವಂಥ ಫುಡ್ ಇರ್ಬೋದು, ಪ್ಯಾಕೆಟೆಡ್ ಫುಡ್ ಇರ್ಬೋದು, ಈ ಬ್ರೆಡ್ಡು, ಬಿಸ್ಕೆಟ್ಸು, ಇವುಗಳನ್ನೆಲ್ಲ ನೀವು ಸ್ವಲ್ಪ ಮಿನಿಮೈಸ್ ಮಾಡ್ತಾ ಬರಬೇಕು. ಯಾಕಂದರೆ ಇವೇನು ಮಾಡ್ತವೆ, ಬಾಡಿಯಲ್ಲಿ ಉರಿಯೂತವನ್ನು ಮಾಡ್ತವೆ, ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಮಾಡ್ತಾ ಇರ್ತವೆ. ಸೊ ಈ ಥರದ ಜಂಕ್ ಫುಡ್ಸಿಂದ ಸ್ವಲ್ಪ ದೂರ ಇರಬೇಕು. ನಾನು ಬಿಯರನ್ನು ಕುಡಿತೇನೆ, ವಿಸ್ಕಿಯನ್ನು ಕುಡಿತೇನೆ ಆ್ಯಂಡ್ ಡ್ರಿಂಕ್ಸ್ ಮಾಡ್ತಾ ಇರ್ತೇನೆ, ಬಟ್ ನನ್ನ ಶೀಘ್ರ ಸ್ಖಲನ ಸರಿ ಆಗಬೇಕು, ಒಂದು ಗುಳಿಗೆ ಕೊಡಿ ಅಂತಿರ್ತಾರೆ. ಸೊ ನೀವು ಎಕ್ಸೆಸಿವ್ ಮದ್ಯಪಾನ ಮಾಡ್ತಾ ಇದ್ದಾಗ ಯಾವುದೇ ಟೈಪ್ ಆಫ್ ಗುಳಿಗೆಗಳು ಕೆಲಸ ಆಗೋದಿಲ್ಲ. ಸೊ ಎಕ್ಸೆಸಿವ್ ಮದ್ಯಪಾನ ಇರ್ಬೋದು, ಎಕ್ಸೆಸಿವ್ ಧೂಮಪಾನ ಇರ್ಬೋದು, ಇವೆಲ್ಲವೂ ಈ ಮಾಲಿಕ್ಯುಲರ್ ಲೆವೆಲಲ್ಲಿ ಡ್ಯಾಮೇಜ್ ಅಂತ ಮಾಡುವಂತಹ ಒಂದು ಸಬ್ಸ್ಟೆನ್ಸಸ್. ಸೊ ಆದ್ರಿಂದ ಇವುಗಳನ್ನ ನೀವು ಬಿಡಬೇಕು. ಡ್ರಗ್ ಅಬ್ಯೂಸ್ ಮಾಡ್ತಾ ಇದ್ರೆ ಅವುಗಳನ್ನ ನೀವು ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ನಾನು ಹೇಳ್ದಾಗೆ ಈ ಕೆಂಪು ಮಾಂಸ ಎಲ್ಲ ಎಕ್ಸೆಸಿವ್ ಫ್ಯಾಟ್ ಇರುವಂಥದ್ದು, ಬಹಳ ಸಕ್ಕರೆಯುಕ್ತ ಫುಡ್ಗಳನ್ನೆಲ್ಲ ನೀವು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಸೊ that ನಿಮ್ಮ ಬಾಡಿ ಒಂದು ಹೋಮಿಯೋಸ್ಟೇಸಿಸ್ ಅಲ್ಲಿ ಇರುತ್ತೆ ಆ್ಯಂಡ್ ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಸಹ ಮೇಂಟೈನ್ ಆಗ್ತಾ ಇರುತ್ತೆ. ಇದು ಜಸ್ಟ್ ನಿಮ್ಮ ಸೆಕ್ಷುವಲ್ ಹೆಲ್ತಿಗೆ ಮಾತ್ರ ಅಲ್ಲ, ನಿಮ್ಮ ಲೈಂಗಿಕ ಆರೋಗ್ಯಕ್ಕೆ ಮಾತ್ರವಲ್ಲ, ಓವರ್ ಆಲ್ ನಿಮ್ಮ ಆರೋಗ್ಯಕ್ಕೂ ಸಹ ಇದು ಬಹಳ ಬೆನಿಫಿಷಿಯಲ್ ಇರುತ್ತೆ. ಈಗ ಎರಡನೇದು ಅಂತ ಹೇಳಿದ್ರೆ ಸಪ್ಲಿಮೆಂಟ್ಸ್. ಈಗ ಸಪ್ಲಿಮೆಂಟ್ಸ್ ಅಂದ್ರೆ ಏನು? ಈ ಶಿಲಾಜಿತ್ ಇರ್ಬೋದು, ಅಶ್ವಗಂಧ ಇರ್ಬೋದು, ಈ ಥರದ್ದೆಲ್ಲ ಗುಳಿಗೆ ಪೌಡರ್ಸ್ ಎಲ್ಲ ಸಿಗ್ತಾ ಇರ್ತವೆ. ಈ ಶಿಲಾಜಿತ್ ಬಗ್ಗೆ ನಾನೊಂದು ಎಂಟೈರ್ ವಿಡಿಯೋ ಸೀರೀಸ್ ಅನ್ನನೇ ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಳಿ. ಬಟ್ ನೆನ್ಪಿಟ್ಕೊಳ್ಳಿ, ಈ ಶಿಲಾಜಿತ್ ಇರ್ಬೋದು ಅಥವಾ ಅಶ್ವಗಂಧ ಇರ್ಬೋದು, ಈ ಥರದ್ದು ಏನಿರ್ತವೆ ಇವು ಜಸ್ಟ್ ಒಂದು ಸಪ್ಲಿಮೆಂಟ್ಸ್, ಅವು ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತವೆ. ನಾನು ಶಿಲಾಜಿತನ್ನ ಆರು ತಿಂಗಳ ತಗೊಂಡೆ, ನನಗೆ ನನ್ನ ಶೀಘ್ರ ಸ್ಖಲನ ಕಡಿಮೆನೇ ಆಗ್ತಾ ಇಲ್ಲ. ಸಿ, ನಿಮಗೆ ಪ್ರಾಬ್ಲಮ್ ಟೆಸ್ಟೋಸ್ಟಿರೋನಿಂದ ಇತ್ತು ಅಂದಾಗ ನೀವು ಟೆಸ್ಟೋಸ್ಟಿರೋನನ್ನು ಎಲ್ಲಿವರೆಗೆ ಸರಿ ಮಾಡ್ಕೊಳ್ಳೋದಿಲ್ಲ ಅಲ್ಲಿವರೆಗೆ ನೀವು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಶಿಲಾಜಿತ್ ಏನ್ ಮಾಡತ್ತೆ, ನಿಮಗೆ ಟ್ರೇಸ್ ಎಲಿಮೆಂಟ್ಸ್ ಅನ್ನ ಕೊಡತ್ತೆ, ನಿಮ್ಮ ಲೈಂಗಿಕ ಆರೋಗ್ಯವನ್ನ ಇಂಪ್ರೂವ್ ಮಾಡತ್ತೆ, ಈ ರೀತಿ ಅದು ಸಪೋರ್ಟ್ ಮಾಡತ್ತೆ. ಬಟ್ ಅದಾಗೆ ಹೋಗ್ಕೊಂಡು ನಿಮ್ಗೆ ಶೀಘ್ರ ಸ್ಖಲನವನ್ನ ಕಡಿಮೆ ಮಾಡೋದಕ್ಕೆ ಅದು ಆಗ್ತಾ ಇರೋದಿಲ್ಲ. ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ನಾನು ನನಗೆ ಆ ಡಾಕ್ಟರ್ ಹತ್ರ ಹೋದೆ, ಅವ್ರು ನನ್ಗೊಂದು ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ಆಯಿತು, ನನ್ನ ಇಷ್ಟೆಲ್ಲ ನಾನು ಖರ್ಚು ಮಾಡಿದೆ, ಬಟ್ ನನ್ನ ಶೀಘ್ರ ಸ್ಖಲನ ಕಡಿಮೆ ಆಗ್ತಾ ಇಲ್ಲ. ಏನು ತಗೊಳ್ತಾ ಇದ್ದೀರಾ? ಈ ರೀತಿ ಇದೆಲ್ಲ ಸಪ್ಲಿಮೆಂಟ್ಸ್ ತಗೊಳ್ತಾರೆ. ಸಿ, ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಇವು ಡೆಫಿನೆಟ್ಲಿ ನಿಮ್ಮ ಓವರ್ ಆಲ್ ಹೆಲ್ತನ್ನು ಇಂಪ್ರೂವ್ ಮಾಡ್ತವೆ. ಬಟ್ ಮೇನ್ ಥಿಂಗ್ ಏನಿರುತ್ತೆ, ಯಾಕೆ ಈ ಥರ ಆಗ್ತಾ ಇದೆ ಅದನ್ನ ಪತ್ತೆ ಹಚ್ಕೊಂಡು ಅದನ್ನ ಟ್ರೀಟ್ ಮಾಡೋದು ಇಲ್ಲಿ ಮೇನ್ ಇರುತ್ತೆ. ಇವೆಲ್ಲ ಏನು, ಇವು ಜಸ್ಟ್ ಸಪ್ಲಿಮೆಂಟ್ ಮಾಡೋದು, ಇವನ್ ತೆಗೆದುಕೊಂಡು ಮಾತ್ರಕ್ಕೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ಅಂತ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಈಗ ನಿಮಗೆ ಸಪೋಸ್ ನಾವು ಆಂಟಿಬಯೋಟಿಕ್ ಅನ್ನ ಕೊಡ್ತೇವೆ, ಅದ್ರ ಜೊತೆ ಬಿ ಕಾಂಪ್ಲೆಕ್ಸ್ ಅನ್ನ ಕೊಡ್ತೇವೆ. ಸೊ ನಿಮ್ಮ ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಕಡಿಮೆ ಮಾಡೋದು ಆಂಟಿಬಯೋಟಿಕ್. ಈ ಬಿ ಕಾಂಪ್ಲೆಕ್ಸ್ ಏನ್ ಮಾಡುತ್ತೆ, ಜಾಸ್ತಿ ಡ್ಯಾಮೇಜ್ ಆಗಬಾರ್ದು, ಅದನ್ನ ಸಪೋರ್ಟ್ ಮಾಡೋದು. ಅದೇ ರೀತಿ ಈ ಸಪ್ಲಿಮೆಂಟ್ಸ್ ಶಿಲಾಜಿತ್ ಇರ್ಬೋದು, ಅಶ್ವಗಂಧ ಇರ್ಬೋದು, ಇವುಗಳು ಮಾಡ್ತಾ ಇರ್ತವೆ. ಸೊ ಸಪ್ಲಿಮೆಂಟ್ಸ್ ಅನ್ನ ಸಹ ನೀವು ತೆಗೆದುಕೊಳ್ಬಹುದು, ಬಟ್ ಇವು ಆಕ್ಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಒನ್ ತ್ರೀ ಟು ಸಿಕ್ಸ್ ಮಂತ್ಸ್ ಅಲ್ಲಿ ಅವು ಸಹ ಓವರ್ ಆಲ್ ನಿಮ್ಮ ಸೆಕ್ಷುವಲ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡಬಹುದು. ಮೂರನೇದು pelvic floor exercise, Kegels exercise. So ಈ ಎಕ್ಸಸೈಸ್ ಬಹಳ effective exercise, but most neglected exercise. ಈ ಎಕ್ಸಸೈಸ್ ನೀವು ಒಂದು ಟೆನ್ ಮಿನಿಟ್ಸ್ ಸಹ ನಿಮ್ಮ ಡೈಲಿ ರುಟೀನಲ್ಲಿ ಇನ್ವಾಲ್ವ್ ಮಾಡಿದರೆ ನಿಮ್ಮ ಈ ಸ್ನಾಯುಗಳು ಎಷ್ಟೋ ಗಟ್ಟಿ ಆಗ್ತವೆ ಆ್ಯಂಡ್ ನಿಮ್ಮ ಈ ಸೆಕ್ಷುವಲ್ ಹೆಲ್ತ್ ಸಹ ಬಹಳ ಇಂಪ್ರೂವ್ ಆಗುತ್ತೆ. ಬಟ್ ನಮಗೆ ಎಲ್ಲ ಕ್ವಿಕ್ ಬೇಕು, ನಮಗೆ ವಿತಿನ್ ಟೂ ಮಿನಿಟ್ಸ್ ಎಲ್ಲ ಆಗಿ ಹೋಗ್ಬಿಡ್ಬೇಕು. ಸೊ ಈ ಥರದ ಎಕ್ಸಸೈಸ್ ಎಲ್ಲ ಯಾರಿಗೆ ಮಾಡಲಿಕ್ಕೂ ಟೈಮ್ ಇರೋದಿಲ್ಲ ಅಂತ ಅವರ ಅನಿಸಿಕೆ ಆ್ಯಂಡ್ ಮಾಡೋದು ಇಲ್ಲ. ಬಟ್ ಈ ಥರದ ಲೈಫ್ ಸ್ಟೈಲ್ ಚೇಂಜಸ್ ಏನಿರ್ತವೆ ಇನ್ ಅ ಲಾಂಗ್ ರನ್, ಇವು ಬಹಳ ಇಂಪಾರ್ಟೆಂಟ್ ಇರ್ತವೆ. ಜನರು ನನ್ ಕೇಳ್ತಾ ಇರ್ತಾರೆ, ಯಾವುದೇ ಸೈಡ್ ಇಫೆಕ್ಟ್ಸ್ ಇರದೇ ಇರುವಂಥ ಗುಳಿಗೆ ಕೊಡಿ. ಯಾವ ಗುಳಿಗೆಗೆ ಸೈಡ್ ಇಫೆಕ್ಟ್ಸ್ ಇರೋದಿಲ್ಲ, ಎಲ್ಲ ಗುಳಿಗೆಗಳಿಗೂ ಸೈಡ್ ಇಫೆಕ್ಟ್ಸ್ ಇದ್ದೇ ಇರ್ತವೆ. ಸೈಡ್ ಇಫೆಕ್ಟ್ಸ್ ಇರದೇ ಇರೋದು ಬೇಕು ಅಂದರೆ ಈ ಥರದ ಎಕ್ಸಸೈಸು, ಈ ಥರದ ಲೈಫ್ ಸ್ಟೈಲ್ ಚೇಂಜಸ್ಸು, ಇವುಗಳಲ್ಲಿ ಸೈಡ್ ಇಫೆಕ್ಟ್ಸ್ ಇರೋದಿಲ್ಲ. ಸೊ ನಮಗೆ ಎಲ್ಲ ಈಸಿ ಬೇಕಾಗತ್ತೆ. ಸೊ ಅದರಿಂದ ಈ ಥರದ ರಿಕ್ವೆಸ್ಟ್ಗಳು ಬರ್ತಿರ್ತವೆ. So pelvic exercise, Kegels exercise, ಇದರ ಬಗ್ಗೆನೂ ನಾನೊಂದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಒಂದು ಟೆನ್ ಮಿನಿಟ್ಸ್ ನಿಮ್ಮ ಡೈಲಿ ರುಟೀನಲ್ಲಿ ನೀವು ಇದನ್ನು ಅಳವಡಿಸ್ಕೊಂಡ್ರೆ ಬಹಳಷ್ಟು ಚೇಂಜಸ್ಸನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಈ ಸ್ಟಾಪ್ ಸ್ಕ್ವೀಸ್ ಟೆಕ್ನಿಕ್. ಸೊ ಇದರಲ್ಲಿ ಏನ್ ಮಾಡ್ತಾರೆ, ಯಾವಾಗ ಅವರು ಈ ಕ್ಲೈಮ್ಯಾಕ್ಸ್ ಅಥವಾ ಈ ಆರ್ಗ್ಯಾಸಮ್ ಅನ್ನ ರೀಚ್ ಆಗೋದಕ್ಕೆ ಬರ್ತಿರ್ತಾರೆ, ಆವಾಗ ಸ್ಟಾಪ್ ಮಾಡ್ತಾರೆ, ಒಂದು ಡೀಪ್ ಬ್ರೆತ್ ಅನ್ನ ತಗೊಳ್ತಾರೆ. ಒಂದು ಸಲ ಫೀಲಿಂಗ್ ಪಾಸ್ ಆಗಿ ಹೋದ್ಮೇಲೆ ಮತ್ತೆ ಅದನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ that ಸ್ವಲ್ಪ ಈ ಸೆಮೆನ್ ಅನ್ನ ಹಿಡಿದಿಟ್ಕೊಳ್ಳೋಕೆ ಸ್ವಲ್ಪ ಟೈಮ್ ಸಿಗಲಿ ಅಂತ. ಇದು ಸ್ವಲ್ಪ ಕಷ್ಟ ಮಾಡೋದು, ಬಟ್ ವಿತ್ ಪ್ರಾಕ್ಟೀಸ್ ಈ ಟೈಮಿಂಗ್ ಅನ್ನ ಈ ಟೆಕ್ನಿಕ್ಸ್ ಅಲ್ಲಿ ಸಹ ಇಂಪ್ರೂವ್ ಮಾಡ್ಕೊಳ್ಬೋದು. ಇದನ್ನ ನಾವು ಸ್ಟಾಪ್ ಸ್ಕ್ವೀಸ್ ಟೆಕ್ನಿಕ್ ಅಂತ ಹೇಳ್ತಾ ಇರ್ತೇವೆ. ಕೆಲವೊಮ್ಮೆ ಈ ನ್ಯಾಚುರಲ್ ಡಿಸೆನ್ಸಿಟೈಸರ್ಸ್ ಅಂತ ಹೇಳ್ಕೊಂಡು ಈ ಅಲೋಯಿವೇರಾ ಇರ್ಬೋದು ಅಥವಾ ಈ ತೆಂಗಿನೆಣ್ಣೆ ಇರ್ಬೋದು, ಅವುಗಳನ್ನು ಸಹ ಸ್ವಲ್ಪ ಜನ ಯೂಸ್ ಮಾಡ್ತಾರೆ. ಬಟ್ ನೆನ್ಪಿಟ್ಕೊಳ್ಳಿ, ಡಿಸೆನ್ಸಿಟೈಸರ್ಸ್ ಅಂದ್ರೆ ಏನು? ಇವು ಎಲ್ಲ ಸೆನ್ಸೇಷನ್ಸ್ ಅನ್ನ ಸ್ಟಾಪ್ ಮಾಡ್ತವೆ. ಹೇಗೆ ನಾವು ಈ ಸ್ಪ್ರೇಸ್ ಅನ್ನ ಯೂಸ್ ಮಾಡ್ತೇವೆ, ಡಿಲೇ ಸ್ಪ್ರೇ, ಅದು ಸಹ ಬಹಳಷ್ಟು ಜನರಲ್ಲಿ ಕೆಲಸ ಮಾಡೋದಿಲ್ಲ, ಸ್ವಲ್ಪ ಜನರಲ್ಲಿ ಕೆಲಸ ಮಾಡತ್ತೆ. ಯಾಕಂದ್ರೆ ಇವೆಲ್ಲ ಡಿಪೆಂಡ್ ಆಗ್ತವೆ, ನೀವು ಹೇಗೆ ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ಯೂಸ್ ಮಾಡ್ತಾ ಇದ್ದೀರಾ, ಎಲ್ಲಿ ಈ ಸ್ಪ್ರೇಯನ್ನ ಹೊಡ್ಕೊಳ್ತಾ ಇದ್ದೀರಾ, ಎಷ್ಟು ಮೊದಲು ಸ್ಪ್ರೇಯನ್ನ ಯೂಸ್ ಮಾಡ್ತಾ ಇದ್ದೀರಾ. ಸೊ ಈ ಥರದ ಸ್ಪ್ರೇ ಎಕ್ಸೆಟ್ರಾ ಸಹ ಈ ಡಿಸೆನ್ಸಿಟೈಸ್ ಮಾಡ್ತಾ ಇರ್ತವೆ ಆ್ಯಂಡ್ ಸ್ವಲ್ಪ ಟೈಮಿಂಗನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಈ ಡಿಲೇ ಸ್ಪ್ರೇಗಳ ಬಗ್ಗೆನೂ ನಾನು ವಿಡಿಯೋಸನ್ನು ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡಿ. ಸೊ ಈ ಥರದ ಸ್ಪ್ರೇಸ್ ಆಲ್ಸೋ ನಿಮಗೆ ಹೆಲ್ಪ್ ಮಾಡ್ಬೋದು ನಿಮ್ಮ ಟೈಮಿಂಗನ್ನು ಸ್ವಲ್ಪ ಹೆಚ್ಚಿಗೆ ಮಾಡಲಿಕ್ಕೆ. ಅದೇ ರೀತಿ ಈ ಡಿಲೇ ಸ್ಪ್ರೇ ಕಾಂಡಮ್ಸ್ ಸಹ ಈಗ ಅವೈಲೇಬಲ್ ಇರ್ತವೆ. ಅಂದರೆ ಈ ಕಾಂಡಮ್ಸ್ ಒಳಗಡೆ ಈ ಸೆನ್ಸಿಟೈಸೇಷನನ್ನು ಕಡಿಮೆ ಮಾಡಲಿಕ್ಕೆ ಸ್ವಲ್ಪ ಸ್ಪ್ರೇಸನ್ನು ಹೊಡೆದಿರ್ತಾರೆ. ಸೊ ಅವು ಸಹ ಸ್ವಲ್ಪ ಮಟ್ಟಿಗೆ ಟೈಮಿಂಗ್ಸನ್ನು ಇಂಪ್ರೂವ್ ಮಾಡ್ಬೋದು. ಸೊ ಮಾರ್ಕೆಟಲ್ಲಿ ಅವು ಸಹ ಅವೈಲೇಬಲ್ ಇರ್ತವೆ, ಲಾಂಗ್ ಲಾಸ್ಟಿಂಗ್ ಕಾಂಡಮ್ಸ್ ಎಕ್ಸೆಟ್ರಾ, ಅದರಲ್ಲಿಯೂ ಸಹ ಈ ಡಿಸೆನ್ಸಿಟೈಸರ್ಸ್ ಇರ್ತವೆ. ಸೊ ಇವುಗಳನ್ನು ಸಹ ನೀವು ಟ್ರೈ ಮಾಡಬಹುದು. ಆ್ಯಂಡ್ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬರುತ್ತೆ ನಿಮ್ಮ ಮಾನಸಿಕ ಆರೋಗ್ಯ. ಬಹಳಷ್ಟು ಜನರಿಗೆ ಬಹಳ ಆಂಗ್ಸೈಟಿ ಇರುತ್ತೆ, ನಾನು ಮಾಡಬಹುದಾ, ಇದು ಆಗಬಹುದಾ ನನ್ನ ಹತ್ರಿಂದ, ನನ್ನ ಗರ್ಲ್ ಫ್ರೆಂಡ್ ಇದರಿಂದ ಸ್ಯಾಟಿಸ್ಫೈ ಆಗ್ತಾಳ, ನನ್ನ ಬಿಟ್ಟು ಹೋಗ್ಬಿಡ್ಬೋದಾ, ಈ ಥರದ್ದೆಲ್ಲ ಯೋಚನೆಗಳಿಂದ ಅವರಿಗೆ ಆ್ಯಕ್ಚುಲಿ ಪರ್ಫಾರ್ಮ್ ಮಾಡಲಿಕ್ಕೇ ಆಗೋದಿಲ್ಲ. ಸೊ ಇದಕ್ಕೆ ಏನು ಟ್ರೀಟ್ಮೆಂಟ್ ಆ ಥರ ಏನಿರೋದಿಲ್ಲ. ಡಾಕ್ಟರ್ಸ್ ಏನು ಮಾಡ್ತಾರೆ, ನಿಮಗೆ ಆ್ಯಂಟಿ ಡಿಪ್ರೆಸೆಂಟ್ಸ್ ಕೊಡ್ತಾರೆ, ಕೆಲವೊಂದು ಔಷಧಿಗಳನ್ನು ಕೊಡ್ತಾರೆ. ಬಟ್ ಬೇಸಿಕಲಿ ನೀವು ನಿಮ್ಮ ಓವರ್ ಆಲ್ ಹೆಲ್ತಿನ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಐದರದು yoga, meditation, hobbies, walking, running ಏನೋ ಒಂದು ಮಾಡಿಕೊಂಡು ನೀವು ನಿಮ್ಮ ಓವರ್ ಆಲ್ ಬಾಡಿ ಸ್ಟ್ರೆಂತನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು. ಆದಷ್ಟು ನೀವು ನಿಮ್ಮ ಜೊತೆ ಮಾತಾಡ್ಕೊಳ್ಬೇಕು, ಕಾನ್ಫಿಡೆಂಟ್ ಆಗಬೇಕು. ಸೊ that ನೀವು ನಿಮ್ಮ ಪಾರ್ಟ್ನರ್ ಇಬ್ಬರು ಯಾವಾಗ ಡಿಸ್ಕಸ್ ಮಾಡ್ತೀರಾ, ಯಾವಾಗ ಇಬ್ಬರು ಸಪೋರ್ಟ್ ಮಾಡ್ತೀರಾ, ಇದರ ಔಟ್ಕಮ್ ಬೆಟರ್ ಇರುತ್ತೆ. ನನ್ಗೇನು ಮಾಡೋಕ್ಕಾಗತ್ತೋ ಇಲ್ವೋ ಅನ್ನೋ ಆಂಗ್ಸೈಟಿಯಿಂದಾನೇ ಸುಮಾರಷ್ಟು ಜನರಿಗೆ ಈ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಬಟ್ ಇದರಲ್ಲಿ ನಿಮಗೆ ನಿಮ್ಮ ಪಾರ್ಟ್ನರಿನ ಸಪೋರ್ಟ್ ಆಗಲಿ, ನೀವಾಗಲಿ, ನೀವೇ ನಿಮ್ಮನ್ನು ಕಾನ್ಫಿಡೆಂಟ್ ಮಾಡ್ಕೊಳ್ಳೋದಾಗಲಿ, ನಿಮ್ಮ ಡಾಕ್ಟರಿನ ಹೆಲ್ಪ್ ತೆಗೆದುಕೊಳ್ಳೋದಾಗಲಿ ಬಹಳ ಇಂಪಾರ್ಟೆಂಟ್ ಇರುತ್ತೆ. And last but not the least is medicines. ಈ ಮೆಡಿಸಿನ್ಸ್ ಬಗ್ಗೆನೂ ನಾನು ಕಂಪ್ಲೀಟ್ಲಿ ಡೀಟೇಲ್ ಆಗಿ ವಿಡಿಯೋಸನ್ನು ಮಾಡಿದ್ದೇನೆ, ಅದನ್ನು ಸಹ ನೀವು ರೆಫರ್ ಮಾಡ್ಕೊಳ್ಳಿ. ಬಟ್ ಒನ್ ಥಿಂಗ್ ನಾನು ಟ್ಯಾಬ್ಲೆಟ್ಸಿನ ಬಗ್ಗೆನೂ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಸಲ ಪೇಷಂಟ್ಸ್ ಫೋನ್ ಮಾಡಿದಾಗ ಕೇಳ್ತಾರೆ, ನನಗೆ ಶೀಘ್ರ ಸ್ಖಲನ ಇದೆ, ಯಾವುದಾದ್ರೂ ಗುಳಿಗೆ ಇದ್ದರೆ ಹೇಳಿ ಅಂತ. ಗುಳಿಗೆ ಹೇಳಿದಾಗ ಅವರು ನೆಕ್ಸ್ಟ್ ಕ್ವೆಶನ್ ಇರುತ್ತೆ, ಇದು ಎಷ್ಟು ಹೊತ್ತು, ಇದು ಒಂದು ನನಗೆ ಒಂದು ತಾಸು ತನಕ ಅಥವಾ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ತನಕ ನಾನು ಮಾಡಬಹುದಾ ಅಂತ. ಸೊ ನೆನ್ಪಿಟ್ಕೊಳ್ಳಿ, ಈ ಇಜ್ಯಾಕ್ಯುಲೇಷನ್ ಟೈಮ್ ಅಂದರೆ ಈ ವೀರ್ಯವನ್ನು ಹಿಡಿದಿಟ್ಟುಕೊಳ್ಳುವಂಥ ಟೈಮ್ ಒಂದು ಎವರೇಜ್ ಇಂಡಿಯನ್ ಮೇಲ್ ಒಂದು ಗಂಡಸಲ್ಲಿ ಒಂದು ಐದರಿಂದ ಏಳು ನಿಮಿಷ ಮಾತ್ರ, ಅಂದರೆ ನಮ್ಮ ಇಂಡಿಯನ್ ಮೆನ್ ಐದರಿಂದ ಏಳು ನಿಮಿಷ ಮಾತ್ರ ಆನ್ ಅನ್ ಎವರೇಜ್ ಅವನು ಹಿಡಿದಿಟ್ಕೊಳ್ಬಹುದು. ಅದಕ್ಕಿಂತ ಜಾಸ್ತಿ ಅವರಿಗೆ ಹಿಡಿದಿಟ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಇತ್ತು ಅಂದರೆ ನೀವು ಅಬ್ಸಲ್ಯೂಟ್ಲಿ ನಾರ್ಮಲ್ ಇದ್ದೀರ. ಈ ಗುಳಿಗೆ ಯಾವಾಗ ಕೊಡ್ತಾ ಇರ್ತೇವೆ ನಾವು? ಯಾವಾಗ ಆ ವ್ಯಕ್ತಿಗೆ ವಿತಿನ್ ಒನ್ ಮಿನಿಟ್ ಔಟ್ ಆಗ್ತಾ ಇರುತ್ತೆ. ಒಂದೇ ನಿಮಿಷದಲ್ಲಿ ಹೊರಗೆ ಬರ್ತಾ ಇರುವಂಥ ವ್ಯಕ್ತಿಯಲ್ಲಿ ಒಂದು ಎರಡು ನಿಮಿಷ ಜಾಸ್ತಿ ಆಯ್ತಂದ್ರೂ ಅದು ಅವನಿಗೆ ಬಹಳ ದೊಡ್ಡದು. ಸೊ ಎರಡು ನಿಮಿಷನೇ ಹೆಚ್ಚಾಗತ್ತೆ, ನಾನು ಯಾಕೆ ಗುಳಿಗೆ ತಗೊಳ್ಬೇಕು ಅನ್ನುವಂತಹ ಬುದ್ಧಿವಂತರಿಗೆ ನಾನು ಹೇಳೋದಿಷ್ಟೇ, ನಿಮಗೆ ಆ್ಯಕ್ಚುಲಿ ಶೀಘ್ರ ಸ್ಖಲನ ಇತ್ತು ಅಂದರೆ ನಿಮಗೆ ಆ ಎರಡು ನಿಮಿಷದ ವ್ಯಾಲ್ಯೂ ಗೊತ್ತಾಗ್ತಾ ಇರುತ್ತೆ. ಬಟ್ ಈ ಗುಳಿಗೆ ತಗೊಂಡು ನಾವು ಹಾಫ್ ಆನ್ ಅವರ್ ಮಾಡ್ಬೋದು, ಒಂದು ತಾಸು ಮಾಡ್ಬೋದು, ಎರಡು ತಾಸು ಮಾಡ್ಬೋದು, ಈ ಥರದ ಇಫೆಕ್ಟ್ ಇರೋದಿಲ್ಲ. ಸ್ಖಲನ ಟ್ರೀಟ್ ಮಾಡಬಹುದಾದಂತಹ ಒಂದು ಎಂಟಿಟಿ ಬಹಳಷ್ಟು ಕಾರಣದಿಂದ ಆಗ್ತಾ ಇರುತ್ತೆ. ಎಲ್ಲಿಯವರೆಗೆ ನಾವು ಕಾಸನ್ನು ಟ್ರೀಟ್ ಮಾಡೋದಿಲ್ಲ ಅಲ್ಲಿಯವರೆಗೆ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗೋದಿಲ್ಲ. ಗುಳಿಗೆ ಆಗಲಿ, ಸ್ಪ್ರೇಸ್ ಆಗಲಿ, ಮನೆ ಮದ್ದುಗಳಾಗಲಿ ಎಕ್ಸೆಟ್ರಾ ನಿಮಗೆ ಸಪೋರ್ಟ್ ಮಾಡ್ತವೆ, ನಿಮಗೆ ಹೆಲ್ಪ್ ಮಾಡ್ತವೆ. But you should find out the cause. Cause ಏನಿದೆ ಅದನ್ನು ಕಂಡುಹಿಡಿದು ಟ್ರೀಟ್ ಮಾಡೋದು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್. ನೀವು ನಿಮ್ಮ ಡಾಕ್ಟರ್, ಅದು ಯೂರಾಲಜಿಸ್ಟ್ ಇರ್ಬೋದು, ಎಂಡ್ರಾಲಜಿಸ್ಟ್ ಇರ್ಬೋದು, ಅವ್ರ ಜೊತೆ ಭೇಟಿಯಾಗಿ ಅವ್ರು ಕೆಲವೊಂದು ಬ್ಲಡ್ ಟೆಸ್ಟನ್ನು ಮಾಡ್ಬೋದು, ಸ್ಕ್ಯಾನ್ಸನ್ನು ಮಾಡ್ಬೋದು, ಪತ್ತೆ ಹಚ್ಬೋದು. ಅಥವಾ ನಿಮ್ಗೆ ಏನಾದರೂ ಸೈಕಾಲಜಿಕಲಿ ಈ ಥರ ಆಗ್ತಾ ಇದೆ ಅಂದರೆ ಅದನ್ನೂ ಸಹ ಅವರು ನಿಮ್ಗೆ ಹೇಳ್ಬೋದು, ಅದಕ್ಕೆ ಕೌನ್ಸಿಲಿಂಗ್ ಕೊಡ್ಬೋದು ಆ್ಯಂಡ್ ಅದನ್ನು ಟ್ರೀಟ್ ಮಾಡ್ತಾರೆ. Thank you so much for watching the video. Please like, share and subscribe the channel. Thank you.